ವಿಶ್ವವಾಣಿ ಫೌಂಡೇಶನ್ ಮತ್ತು ಭಾರತೀಯ ಜನತಾ ಪಾರ್ಟಿ ಯಲಹಂಕ ಮಹಿಳಾ ಮೋರ್ಚಾ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆ ಶ್ರೀ ಸಂಭ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಿಂಗನಾಯಕನಹಳ್ಳಿಯ ಪುನೀತ್ ರಾಜ್ಕುಮಾರ್ ಸಭಾಂಗಣದಲ್ಲಿ ನಡೆದ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಯಲಹಂಕ ಶಾಸಕರು ಎಸ್ಆರ್ ವಿಶ್ವನಾಥ್ ಮತ್ತು ವಾಣಿಶ್ರೀ ವಿಶ್ವನಾಥ್ ದಂಪತಿಗಳು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಮಹಿಳಾ ಸಾಧಕಿಯರನ್ನು ಮತ್ತು ಮಹಿಳಾ ಪೌರಕಾರ್ಮಿಕರಿಗೆ ಸನ್ಮಾನಿಸಲಾಯಿತು. ನಂತರ ಸ್ವಸಹಾಯ ಸಂಘಗಳಿಗೆ ವಾಣಿಶ್ರೀ ವಿಶ್ವನಾಥ್ ಅವರು ಚೆಕ್ ವಿತರಣೆ ಮಾಡಿದರು. ಮಹಿಳೆಯರಿಂದ ಪ್ರಸಿದ್ಧ ಚಲನಚಿತ್ರ ಗೀತೆಗಳಿಗೆ ನೃತ್ಯ ಮತ್ತು ಗಾಯನವನ್ನು ಇದೇ ಸಮಯದಲ್ಲಿ ಏರ್ಪಡಿಸಲಾಗಿತ್ತು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹಿಳಾ ಸಾಧಕರಿಯನ್ನು ಇದೇ ವೇಳೆ ಸನ್ಮಾನಿಸಲಾಯಿತು. ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ, ಉಚಿತ ಔಷಧಿ ವಿತರಣೆ, ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಹಾಗೂ ಮಣಿಪಾಲ್ ಆಸ್ಪತ್ರೆಯ ಸಹಯೋಗದೊಂದಿಗೆ ಉಚಿತ ಕ್ಯಾಟ್ರಾಕ್ಟ್ ಕಣ್ಣಿನ ತಪಾಸಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಯಲಹಂಕ ಶಾಸಕರು ಎಸ್ಆರ್ ವಿಶ್ವನಾಥ್, ವಿಶ್ವವಾಣಿ ಫೌಂಡೇಶನ್ ಸಂಸ್ಥಾಪಕರು ವಾಣಿಶ್ರೀ ವಿಶ್ವನಾಥ್, ಯುವ ಮುಖಂಡರು ಅಲೋಕ್ ವಿಶ್ವನಾಥ್, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಎನ್ ರಾಮಮೂರ್ತಿ, ರೈತ ಸಂಘದ ಕಡತನಮಲೆ ಸತೀಶ್, ಗ್ರಾಮಾಂತರ ಎಸ್ಸಿ ಘಟಕದ ಅಧ್ಯಕ್ಷರು ಬಿ ಶ್ರೀನಿವಾಸಯ್ಯ ಉಪಸ್ಥಿತರಿದ್ದರು.
ಇರ್ತಕ್ಕಂಥ ಎಲ್ಲ ತಾಯಂದರಿಗೆ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಮುಖಂಡರುಗಳೇ, ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪದಾಧಿಕಾರಿಗಳೇ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳೇ, ವಿವಿಧ ರಂಗದಲ್ಲಿ ಸಾಧನೆ ಮಾಡಿ ಸನ್ಮಾನಿತರಾಗಿರ್ತಕ್ಕಂಥ ಎಲ್ಲ ಸನ್ಮಾನಿತರೇ, ಬಂಧು ಭಗಿನಿಯರೇ, ಯಾರಾದ್ರೂ ಚೇರ್ಮನ್ ಬಂದಿರೋರಿದ್ರೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಯಾರಾದ್ರೂ ತಡ ಬಂದ್ರೆ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ನಮ್ಮ ಮಹಿಳಾ ದಿನಾಚರಣೆನೇ ಮಾಡ್ತಾ ಇಲ್ಲ ನಾವು. ಹಲವಾರು ಸರಿ ಕಾರ್ಯಕ್ರಮಗಳನ್ನು ಮಾಡ್ತಾನೆ ಇರ್ತೀವಿ. ಮಾಡಲಿಲ್ಲ ಅಂದ್ರೆ ನಮ್ಮ ಹೆಣ್ಮಕ್ಳು ಕೇಳ್ತಾರೆ, ಅಣ್ಣ ಯಾಕೆ ಏನೋ ತಟಸ್ಥ ಆಗ್ಬಿಟ್ಟಿದ್ರಿ, ಸೈಲೆಂಟ್ ಆಗ್ಬಿಟ್ಟಿದ್ರಿ, ಮೇಡಮ್ ಸುಮ್ಮನೆ ಆಗ್ಬಿಟ್ಟವ್ರೆ ಅಂತ ಹೇಳ್ತಾರೆ. ಬರ್ತಾರೆ, ಅವ್ರು ಹುಡ್ಕೊಂಡ್ ಬರ್ತಾ ಇರ್ತಾರೆ. ನಮ್ಮ ಹೆಣ್ಮಕ್ಳಿಗೆ ಹೆಂಗೆ ಸದಾ ಚಟುವಟಿಕೆಯಲ್ಲಿ ಇರಬೇಕು, ಏನಾದ್ರೂ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ಬೇಕು ಅಂತಕ್ಕಂಥದ್ದು. ಬೇರೆ ಕಡೆ ಏನೋ ಗೊತ್ತಿಲ್ಲ, ನಮ್ಮ ಯಲಹಂಕ ಕ್ಷೇತ್ರದ ಹೆಣ್ಮಕ್ಳು ಅಂತಂದ್ರೆ ಪಾದರಸ ಇದ್ದಂಗೆ, ನಿರಂತರವಾದಂತ ಚಟುವಟಿಕೆಯನ್ನು ಮಾಡ್ತಾ ಇರ್ತಾರೆ. ಆದ್ರೆ ಇವತ್ತು ಇಡೀ ವಿಶ್ವದಲ್ಲಿ ಮಹಿಳಾ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ.
ಮುಂಚೆ ನಮ್ಮ ಮಹಿಳೆಯರಿಗೆ ಓಟಿನ ಹಕ್ಕಿರ್ಲಿಲ್ಲ. ಬರೀ ಪುರುಷರು ಮಾತ್ರ ಓಟನ್ನು ಹಾಕ್ಬೇಕಿತ್ತು, ಪುರುಷರು ಮಾತ್ರ ಎಲೆಕ್ಷನಲ್ಲಿ ನಿಂತ್ಕೋಬೇಕಿತ್ತು. ಇದು ವಿಶ್ವಾದ್ಯಂತ ಇತ್ತು. ಆಮೇಲೆ 100 ವರ್ಷ ಆದ್ಮೇಲೆ ಮಹಿಳೆಯರಿಗೂ ಓಟಿನ ಹಕ್ಕನ್ನು ಕೊಡಬೇಕು, ಮಹಿಳೆಯರು ಎಲೆಕ್ಷನ್ ನಿಲ್ಬೇಕಂತ ಒಂದು ವಿಶ್ವಾದ್ಯಂತ ಎಲ್ಲರೂ ಸಹ ಈ ಒಂದು ರೈಟ್ಸನ್ನು ಮಹಿಳೆಯರಿಗೂ ಸಹ ಕೊಟ್ಟರು. ಅವಾಗಿಂದ ಮಹಿಳೆಯರು ಎಲೆಕ್ಷನ್ ನಿಲ್ಲೋದಿರ್ಬೋದು, ಓಟನ್ನು ಹಾಕೋ ಹಕ್ಕು ಇರಲಿಲ್ಲ ಮಹಿಳೆಯರಿಗೆ. ಆ ರೀತಿಯಾಗಿದ್ದದ್ದು ಇವತ್ತು ನಮಗೆಲ್ಲರಿಗೂ ಸಮಾನತೆಯನ್ನು ಕೊಟ್ಟಿದ್ದಾರೆ. ಮಹಿಳೆಯರು ಎಲ್ಲ ಎಲೆಕ್ಷನ್ಗಳಲ್ಲೂ ನಿಲ್ಬೋದು, ಮತ್ತು ಓಟನ್ನು ಹಾಕ್ಬೋದು, ಎಲ್ಲ ರೈಟ್ಸು ಮಹಿಳೆಯರಿಗೆ ಸಿಕ್ಕಿದೆ. ಅದ್ರ ಜೊತೆಗೆ ಮಹಿಳೆಯರು ಇವಾಗ ತುಂಬಾ ಅಭಿವೃದ್ಧಿಯನ್ನು ಹೊಂದ್ತಾ ಇದ್ದಾರೆ. ಯಾಕೆ ಅಂದರೆ ಮುಂಚೆ ಅಂದರೆ ಆಪ್ರೇಷನ್ ಮಾಡಿಸಿ ಫ್ಯಾಮಿಲಿ ಪ್ಲಾನಿಂಗ್ ಇರಲಿಲ್ಲ, 10-12 ಮಕ್ಕಳಾಗ್ತಾ ಇತ್ತು, ಮಕ್ಕಳನ್ನ ಸರಿಯಾಗಿ ನೋಡ್ಕೊಳಕ್ಕಾಗ್ತಾ ಇರಲಿಲ್ಲ, ಮಕ್ಕಳನ್ನ ಬೆಳ್ಸೋಕ್ಕಾಗ್ತಾ ಇರಲಿಲ್ಲ, ಅಷ್ಟಷ್ಟು ದೊಡ್ಡ ಸಂಖ್ಯೆ ಮಕ್ಕಳನ್ನ ಓದ್ಸೋಕ್ಕಾಗ್ತಾ ಇರಲಿಲ್ಲ. ಆದರೆ ಈಗ ಮಹಿಳೆಯರು ಎರಡೆರಡು ಒಂದೊಂದು ಮಕ್ಕಳನ್ನ ಮಾಡಿಕೊಂಡು ಈಕ್ವಲ್ ಆಗಿ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ತಾರತಮ್ಯ ಇಲ್ದಿರ ಚೆನ್ನಾಗಿ ಓದಿಸ್ಕೊಂಡು ಇವತ್ತು ನಮ್ಮ ಒಂದು ಅಂಗನವಾಡಿ ಟೀಚರ್ಸ್ ಮಕ್ಕಳಿರ್ಬೋದು, ಮತ್ತು ಟೀಚರ್ಸ್ ಮಕ್ಕಳಿರ್ಬೋದು, ಮತ್ತು ಆಶಾ ಕಾರ್ಯಕರ್ತೆಯರು ಅವರೂ ಸಹ ಮಕ್ಕಳನ್ನ ಅವ್ರ ಕೆಲಸದ ಜೊತೆಗೆ ಹೆಚ್ಚು ಹೆಚ್ಚು ಓದಿಸಿ ಬೇರೆ ದೇಶಗಳಲ್ಲಿ ಓದ್ತಾ ಇದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಎಲ್ಲ ಮಟ್ಟದಲ್ಲೂ ಮಹಿಳೆಯರು ಈಗ ಮುಂದೆ ಬರ್ತಾ ಇದ್ದಾರೆ.
ವರದಿ ಹನುಮಂತರಾಜ್, ಯಲಹಂಕ.
Mendu news network, ಸತ್ಯದ ಕನ್ನಡಿ.